Hi friends, welcome back to my channel. Periods ಟೈಮಲ್ಲಿ ಕೆಲವು ಕೆಲಸಗಳನ್ನು ಮಾಡಬಾರ್ದು ಅಂತಾರೆ, ಕೆಲವು ಕೆಲಸಗಳನ್ನು ಮಾಡ್ಬೋದು ಅಂತಾರೆ. ಇನ್ನು ಕೆಲವು ವರ್ಷಗಳ ಹಿಂದೆ ಹೋಗಿ ನೋಡಿದ್ರೆ ಈ 5 ದಿನಗಳಲ್ಲಿ ಸ್ತ್ರೀಯರಿಗೆ ಸಂಪೂರ್ಣವಾಗಿ ರೆಸ್ಟನ್ನು ಕೊಡ್ತಾಯಿದ್ರು. ಆ 5 ದಿನಗಳು ಒಂದು ಮೂಲೆಯಲ್ಲಿ ಕೂರಿಸ್ತಾ ಇದ್ರು. ಆ ಸಮಯದಲ್ಲಿ ಇಂಥದೇ ಆಹಾರ ಅಂದರೆ ಸಾತ್ವಿಕ ಆಹಾರವನ್ನೇ ಸೇವನೆ ಮಾಡಬೇಕು ಅಂತಲೂ ಸಹ ಹೇಳ್ತಾ ಇದ್ರು. ಈಗ ಕಾಲ ಬದಲಾಗಿದೆ, ಜನರೇಷನು ಸಹ ಬದಲಾಗಿದೆ. ಕೆಲವೊಂದು ನಿಯಮಗಳನ್ನು ನಾವು ಬಿಟ್ಟಿದ್ರೂ ಸಹ ಮತ್ತೆ ಕೆಲವು ನಿಯಮಗಳನ್ನು ಅದೇ ರೀತಿ ಪಾಲಿಸ್ತಾ ಬಂದಿದ್ದೀವಿ. ಉದಾಹರಣೆಗೆ ಆ ಸಮಯದಲ್ಲಿ ಉಪ್ಪಿನಕಾಯನ್ನು ಮುಟ್ಟಬಾರ್ದು, ಒಂದು ಬೀರುವನ್ನು ಮುಟ್ಟಬಾರ್ದು, ಪೂಜಾ ಕೋಣೆಗೆ ಹೋಗಬಾರ್ದು, ಪೂಜೆಯನ್ನು ಮಾಡಬಾರ್ದು. ಈ ನಿಯಮಗಳನ್ನು ಇನ್ನೂ ಕೆಲವು ಕಡೆ ಅನೇಕ ಕಡೆ ಪಾಲಿಸ್ತಾ ಬರ್ತಾ ಇದ್ದೀವಿ. ಇನ್ನು ಈ ಕಾಲ ಮಧ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರಗಳು ತುಂಬಾ ವೈರಲ್ ಆಗಿದೆ. ಆ ಸಮಯದಲ್ಲಿ ಯಾಕೆ ಪೂಜೆ ಮಾಡಬಾರ್ದು, ಮಾಡೋದ್ರಿಂದ ಏನು ತಪ್ಪಾಗುತ್ತೆ ಅನ್ನೋ ಕೆಲವು ವಿಚಾರಗಳು ಹರಿದಾಡ್ತಾ ಇವೆ. ಎಲ್ಲರೂ ಭಗವಂತನ ಮಕ್ಕಳೇ ಅಲ್ವಾ, ನಾನು ಅದನ್ನು ಮಾಡಿದೆ, ನನಗೆ ಏನೂ ಆಗಲಿಲ್ಲ, ಆ ರೀತಿ ಮಾತುಗಳು ಸಹ ಅನೇಕ ಕಡೆ ಕೇಳಿಬರ್ತಾ ಇವೆ. ಈ ವಿಚಾರವಾಗಿ ಮಹಿಳೆಯರು, ಗಂಡಸರು, ಚಿಕ್ಕವರು, ದೊಡ್ಡವರು ಅಂತ ಯಾವುದೇ ವ್ಯತ್ಯಾಸವಿಲ್ಲದೆ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅನಿಸಿಕೆಗಳನ್ನು, ಅವರ ಹೇಳಿಕೆಗಳನ್ನು ಕಮೆಂಟ್ಸಲ್ಲಿ ಹೇಳ್ತಾನೆ ಬಂದಿದ್ದಾರೆ. ಆದರೆ ಮಹಿಳೆಯರು ಅವರ ಹಿರಿಯರು, ಅವರ ಮುತ್ತಜ್ಜರು ಹೇಗೆ ಒಂದು ಫಾಲೋ ಮಾಡ್ತಾ ಬಂದಿದ್ದಾರೋ ಅವರ ಮನೆಗಳಲ್ಲಿ ಆ ರೀತಿ ಅನುಸರಿಸಿದ್ರೆ ಅವರಿಗೆ ಅವರ ಮನೆಯವ್ರಿಗೆ ಉತ್ತಮ ಅಂತ ಹೇಳ್ಬೋದು. ಉದಾಹರಣೆಗೆ ಯಾವುದಾದ್ರೂ ಈ ರೀತಿ ರಿಲೇಟೆಡ್ ವಿಡಿಯೋಸನ್ನು ಹಾಕಿದ್ರೆ ಕೆಳಗಡೆ ಕಮೆಂಟ್ಸಲ್ಲಿ 3 ದಿನ ನಂದು ಕಂಪ್ಲೀಟ್ ಆಗಿದೆ, 4ನೇ ದಿನ ದೇವಸ್ಥಾನಕ್ಕೆ ಹೋಗ್ಬೋದಂತ ಕಮೆಂಟ್ಸಲ್ಲಿ ಕೇಳ್ತಾರೆ. ಅವರಲ್ಲಿ ಗೊಂದಲ ಇರೋದಕ್ಕೆ ಬೇರೆಯವರನ್ನು ಕೇಳ್ತಾರೆ. ಇನ್ನು ಬೇರೆಯವರು ಅದಕ್ಕೆ ಉತ್ತರವನ್ನು ಕೊಟ್ಟು ಹೋಗ್ಬೋದು, ಅದರಲ್ಲಿ ಏನಿದೆ ಅಂತ ಹೇಳ್ಬೋದು. ಮತ್ತು ಇನ್ನೊಬ್ಬರು ಅದಕ್ಕೆ ಇನ್ನೊಂದು ಉತ್ತರ ಕೊಟ್ಟು ಆ ರೀತಿ ಹೋಗೋ ಹಾಗೆ ಇಲ್ಲ ಅಂತ ಹೇಳ್ತಾರೆ. ಆ ರೀತಿ ಇದ್ದಾಗ ಮತ್ತೆ ಗೊಂದಲ ಅನ್ನೋದು ಶುರುವಾಗುತ್ತೆ. ಆದ್ದರಿಂದ ಅವರ ಮನೆಯಲ್ಲಿ ಅವರು ಹಿರಿಯರು ಯಾವ ಪದ್ಧತಿಯನ್ನು ಅನುಸರಿಸ್ತಾ ಇರ್ತಾರೋ ಅದನ್ನು ಅನುಸರಿಸಿದ್ರೇ ಉತ್ತಮ. ಪ್ರತಿಯೊಬ್ಬ ಮಹಿಳೆಗೂ ಅವರ ಮನೆಯ ಒಂದು ರೂಲ್ ಬುಕ್ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೇ ಉತ್ತಮ. ಈ ಮೀಡಿಯಾ ಅನ್ನೋದು ಇತ್ತೀಚೆಗೆ ಹುಟ್ಟಿರುವಂಥದ್ದು. ಇದರಲ್ಲಿ ಅವ್ರಿಗೆ ಇಷ್ಟವಾದ ಒಂದು ಅನಿಸಿಕೆಗಳನ್ನು ಪೋಸ್ಟ್ ಮಾಡ್ತಾ ಇರ್ತಾರೆ. ಆದರೆ ಪೀರಿಯಡ್ಸ್ ಅನ್ನೋದು ಹಲವಾರು ವರ್ಷಗಳ ಹಿಂದಿನ ಒಂದು ಮಹಿಳೆಯರ ರಹಸ್ಯ. ಅದು ಈಗ ನಮಗೆ ಪಬ್ಲಿಕ್ ಆಗಿ ಪ್ರತಿಯೊಬ್ಬರ ಬಾಯಲ್ಲೂ ಒಂದೊಂದು ವಿಧಾನವಾಗಿ, ಒಂದೊಂದು ಅನಿಸಿಕೆಗಳಾಗಿ ಎಲ್ಲರಿಗೂ ಒಂದು ಗೊಂದಲವಾಗಿ ಕೂತಿದೆ. ಹಿಂದೆ ಒಂದು 50 ವರ್ಷಗಳ ಹಿಂದೆ ನಾವು ಮುಟ್ಟಾಗಿ ಕೂತಿದ್ದು ಅಂತ ಹೇಳಿದ್ರೆ ಮನೆಯಿಂದ ಹೊರಗಡೆನೆ ಹೋಗ್ತಾ ಇರಲಿಲ್ಲ, ಯಾವುದೇ ಸ್ಕೂಲು ಕಾಲೇಜ್ಗಳಿಗೆ ಹೋಗ್ತಾ ಇರಲಿಲ್ಲ. ಹಿಂದೆ ಕಾಲೇಜ್ಗಳಿಗೆ ಹೋಗುವ ಪದ್ಧತಿನೇ ಇರಲಿಲ್ಲ. ಆದರೆ ಈಗ ನೋಡೋದಾದರೆ ಮುಟ್ಟಾಗಿದ್ರೂ ಸಹ ಪ್ರತಿಯೊಬ್ಬರು ಕಾಲೇಜ್ಗಾಗ್ಬೋದು, ಸ್ಕೂಲ್ಗಾಗ್ಬೋದು ಅಥವಾ ಆಫೀಸ್ಗಾಗ್ಬೋದು ಹೋಗಿಯೇ ಬರಬೇಕಾಗತ್ತೆ. ಬಂದಮೇಲೆ ನಾವು ಬಟ್ಟೆಯನ್ನು ಬದಲಾಯಿಸ್ಕೋಬೇಕು. ಆದರೆ ಹಿಂದೆ ಮುಟ್ಟು ಆದಾಗ 3 ದಿನಗಳು ಸ್ನಾನವನ್ನೇ ಮಾಡ್ತಾ ಇರಲಿಲ್ಲ, ಒಂದು ಕಡೆ ಕೂರ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಅವರು ಊರಾಚೆ ಇರುವ ಕೆರೆಗೆ ಹೋಗಿ ಸ್ನಾನ ಮಾಡಬೇಕು ಆಗಿತ್ತು. ಆ ಪದ್ಧತಿಯನ್ನು ಅವ್ರು ಫಾಲೋ ಮಾಡ್ತಾಯಿದ್ರು. ಆದರೆ ಈಗಿನ ಜನ್ರೇಷನಲ್ಲಿ ಮುಟ್ಟಾದರೂ ಸಹ ದಿನನಿತ್ಯ ಸ್ನಾನವನ್ನು ಮಾಡ್ತಾರೆ, ಆ ಬಟ್ಟೆಗಳನ್ನು ತಗೊಂಡೋಗಿ ವಾಷಿಂಗ್ ಮಿಷಿನ್ಗೆ ಹಾಕ್ತಾರೆ. ಹಿಂದಿನ ಪದ್ಧತಿಗಳನ್ನು ಈಗ ಎಲ್ಲಿ ಫಾಲೋ ಮಾಡ್ತಾ ಇದ್ದಾರಲ್ವಾ?
ಇನ್ನು ಹಿಂದಿನ ಕಾಲದಲ್ಲಿ ಕಂಪ್ಲೀಟಾಗಿ ಆ 3-4 ದಿನಗಳು ರೆಸ್ಟನ್ನು ತಗೋತಾ ಇದ್ರು. ಆಗ ಈಗಿನ ಜನ್ರೇಷನನ್ನು ನೋಡೋದಾದರೆ ಮಕ್ಕಳು ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಅಥವಾ ಒಂದು ಆಫೀಸ್ಗೆ ಹೋಗೋರು, ಅವರು ಎಲ್ಲಿ ರೆಸ್ಟನ್ನು ತಗೊಳ್ಳೋಕ್ಕೆ ಸಾಧ್ಯ? ಒಂದು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂದರೆ ಬ್ಯಾಸ್ಕೆಟ್ಬಾಲು ಅಥವಾ ಇನ್ಯಾವುದೋ ಸ್ವಿಮ್ಮಿಂಗು ಮತ್ತೊಂದಕ್ಕೋ ಸೇರಿಕೊಂಡ್ರೆ ಅವರು ಆ ಟೈಮಲ್ಲೂ ಸಹ ಒಂದು ಆ್ಯಕ್ಟಿವಿಟೀಸನ್ನು ಮಾಡಲೇಬೇಕಾಗತ್ತೆ. ಅದಕ್ಕೆ ಈಗ ಟಿವಿಯಲ್ಲಿ ಬೇರೆ ಬೇರೆ ಆ್ಯಡ್ಸ್ ಅನ್ನೋದು ಬರುತ್ತೆ. ನೀವು ಮುಟ್ಟಿನ ಸಮಯದಲ್ಲೂ ಯಾವುದಾದ್ರೂ ಆ್ಯಕ್ಟಿವಿಟೀಸನ್ನು ಮಾಡ್ಕೋಬೋದು, ಇದನ್ನು ಬಳಸಿ ಅದನ್ನು ಬಳಸಿ ಅಂತ ಆ್ಯಡ್ಸನ್ನು ಸಹ ನಾವು ನೋಡ್ತಾ ಇದ್ದೀವಿ. ಅದನ್ನೆಲ್ಲ ಬಳಸ್ಕೊಂಡು ನೀವು ಪೀರಿಯಡ್ಸ್ ಟೈಮಲ್ಲೂ ಸಹ ಆ್ಯಕ್ಟಿವ್ ಆಗಿ ಇರ್ತೀರ. ಅಂದಮೇಲೆ ಯಾವ ರೂಲ್ಸನ್ನು ಫಾಲೋ ಮಾಡೋಕ್ಕೆ ಈ ಜನ್ರೇಷನ್ಗೆ ಆಗ್ತಾ ಇದೆ. ಜೊತೆಗೆ ಪೀಸ್ಫುಲ್ ಪೀರಿಯಡ್ಸು ಇರಬೇಕು ಅಂತ ಹೇಳಿದ್ರೆ ಈ ಪ್ಯಾಡ್ಸನ್ನು ಬಳಸಿ, ಆ ಒಂದು ಟ್ಯೂಬನ್ನು ಬಳಸಿ, ಮತ್ತೊಂದನ್ನು ಬಳಸಿ ಅಂತ ಆ್ಯಡ್ ಮೇಲೆ ಆ್ಯಡ್ಸು ಬರ್ತಾನೆ ಇರ್ತವೆ. ಸೊ ಇದೆಲ್ಲ ಒಂದು ಕಡೆ ಆದರೆ ಈಗ ಮತ್ತೊಂದು ವೈರಲ್ ಆಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಪೀರಿಯಡ್ಸ್ ಟೈಮಲ್ಲೂ ನಾನು ಪೂಜೆ ಮಾಡ್ತಾ ಇದ್ದೀನಿ, ಏನಾಗುತ್ತೆ, ನನಗೆ ಯಾವುದೇ ತೊಂದರೆ ಆಗಿಲ್ಲ ಅನ್ನೋ ವಿಚಾರಗಳು ಮೀಡಿಯಾದಲ್ಲಿ ಕೇಳಿ ಬರ್ತಾ ಇವೆ. ಇದಕ್ಕೆ ಪರಿಹಾರವಾಗಿ ಒಂದು ಚಿಕ್ಕ ಡೇ ಟು ಡೇ ರೊಟೀನ್ ಎಕ್ಸಾಂಪಲನ್ನು ಕೊಡ್ತೀನಿ. ನಾವು ದಿನಾಲೂ ಬೆಳಿಗ್ಗೆ ಸ್ನಾನವನ್ನು ಮಾಡ್ತೀವಿ, ನಂತರನೇ ಒಂದು ಬ್ರೇಕ್ಫಾಸ್ಟು ಅಥವಾ ಊಟವನ್ನು ಮಾಡ್ತೀವಿ. ಇದು ರೆಗ್ಯುಲರ್ ಆಗಿ ಫಾಲೋ ಮಾಡುವಂಥ ನಾವು ರೂಲ್ಸು. ಯಾರೂ ಊಟವನ್ನು ಮಾಡಿ ನಂತರ ಸ್ನಾನ ಮಾಡೋದಿಲ್ಲ. ಇದರಲ್ಲಿ ಒಂದು ಸೈನ್ಸ್ ಲಾಜಿಕ್ ಅನ್ನೋದು ಇದೆ. ಊಟ ಮಾಡಿ ನಂತರ ಸ್ನಾನ ಮಾಡೋದ್ರಿಂದ ಕೆಲವು ಹೆಲ್ತ್ ಇಶ್ಯೂಸ್ ಅನ್ನೋದು ಉಂಟಾಗುತ್ತೆ. ಇದು ಎಲ್ರಿಗೂ ಗೊತ್ತೇ ಇದೆ. ಅದೇ ರೀತಿ ಚಿಕ್ಕ ಮಕ್ಕಳಿಗೆ ಹೊಟ್ಟೆ ತುಂಬ ಸೆರೆಲ್ಯಾಕ್ಸನ್ನು ತಿನ್ನಿಸ್ಬಿಟ್ಟು ನಂತರ ಸ್ನಾನವನ್ನು ಮಾಡಿದ್ರೆ ಅವರು ತಿಂದಿದ್ದೆಲ್ಲ ಕಕ್ತಾರೆ. ಇದು ಅಷ್ಟೇ ಸೈನ್ಸ್ ಲಾಜಿಕ್ಕು. ಈ ರೀತಿ ನಾವು ಮಾಡೋದಿಲ್ಲ. ಅದೇ ರೀತಿ ನಾವು ಪೀರಿಯಡ್ಸ್ ಅಥವಾ ಮುಟ್ಟನ್ನು ನೋಡೋದಾದರೆ ಮಹಿಳೆಯರಲ್ಲಿ 12ರಿಂದ 50-55 ವರ್ಷದವರೆಗೆ ಈ ಒಂದು ಋತುಕ್ರಿಯೆ ಅನ್ನೋದು ಸಾಮಾನ್ಯ. ಈ ಮೆನ್ಸ್ಟ್ರಲ್ ಸೈಕಲ್ ಪೀರಿಯಡಲ್ಲಿ ಮಹಿಳೆಯರ ದೇಹದಲ್ಲಿ ಒಂದು ಗರ್ಭಧಾರಣೆಗೆ ಅನುಗುಣವಾಗಿ ಏನೆಲ್ಲ ಕ್ರಿಯೆಗಳಾಗಬೇಕೋ ಆ ಒಂದು ಕ್ರಿಯೆ ಮಹಿಳೆಯ ದೇಹದಲ್ಲಿ ಆಗ್ತಾ ಇರುತ್ತೆ. ಓವ್ಯುಲೇಷನ್ ಆಗುವಂಥದ್ದಾಗಿರ್ಬೋದು ಅಥವಾ ಗರ್ಭಧಾರಣೆ ಕ್ರಿಯೆ ಆಗ್ಬೋದು, ಇದೆಲ್ಲ ಈ ಒಂದು 20 ದಿನಗಳಲ್ಲಿ ನಡೀತಾ ಇರುತ್ತೆ. ಯಾವಾಗ ಗರ್ಭಧಾರಣೆ ಅನ್ನೋದು ಆಗೋದಿಲ್ವೋ ಓವ್ಯುಲೇಷನ್ ಟೈಮಲ್ಲಿ ಆ ಒಂದು ಬ್ಲಡ್ ಅನ್ನೋದು ಪೀರಿಯಡ್ಸ್ ಟೈಮಲ್ಲಿ ಶ್ರೆಡ್ ಔಟ್ ಆಗುತ್ತೆ, ಅಂದರೆ ಬ್ಲಡ್ ಎಲ್ಲ ಆಚೆ ಬರುತ್ತೆ. ಇದೊಂದು ನಾರ್ಮಲ್ ಕ್ರಿಯೆ ಪ್ರತಿ ತಿಂಗಳಲ್ಲೂ ಮಹಿಳೆಯರ ದೇಹದಲ್ಲಿ ಆಗುವಂಥದ್ದು. ಇದು ಒಂದು ಮಗುವಿನ ಜನ್ಮಕ್ಕೆ ಅತ್ಯಂತ ಅವಶ್ಯಕವಾದ ಕ್ರಿಯೆ ಮಹಿಳೆಯರ ದೇಹದಲ್ಲಿ ನಡೆಯುವಂಥದ್ದು. ಈ ಒಂದು ಕ್ರಿಯೆ ಮಹಿಳೆಯರಲ್ಲಿ ಇದನ್ನು ತುಚ್ಛವಾಗಿ ನೋಡೋದು, ರೆಸ್ಪೆಕ್ಟ್ ಇಲ್ಲದೆ ನೋಡುವಂಥದ್ದು ಯಾರೂ ಮಾಡಬಾರ್ದು. ಇದರ ಬಗ್ಗೆ ಕೇವಲವಾಗಿ ಮಾತನಾಡೋದನ್ನು ಸಹ ನಿಷಿದ್ಧ ಮಾಡಬೇಕು. ಇದು ಕಂಪ್ಲೀಟ್ಲಿ ಸೈನ್ಸ್ ಮತ್ತು ನ್ಯಾಚುರಲ್ ಫಿನಾಮಿನಾ ಪ್ರತಿಯೊಬ್ಬ ಮಹಿಳೆಯರಲ್ಲಿ ಆಗುತ್ತೆ. ಈ ಒಂದು ಪೀರಿಯಡ್ಸ್ ಟೈಮಲ್ಲಿ ಸ್ತ್ರೀಯರ ದೇಹದಲ್ಲಿ ಅನೇಕ ಬದಲಾವಣೆಗಳು ಉಂಟಾಗುತ್ತೆ. ಕೆಲವೊಂದು ಸಲ ಮೂಡ್ ಸ್ವಿಂಗ್ಸ್ ಆಗಿರ್ಬೋದು, ಕೋಪ ಬರುವಂಥದ್ದು, ಫ್ರಸ್ಟ್ರೇಷನ್ ಆಗುವಂಥದ್ದು, ದೇಹದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನೋವುಂಟಾಗುವಂಥದ್ದು, ಕಿಬ್ಬೊಟ್ಟೆಯಲ್ಲಿ, ಬೆನ್ನಿನಲ್ಲಿ, ಸೊಂಟದಲ್ಲಿ, ಕಾಲಲ್ಲಿ, ಈ ರೀತಿ ಅನೇಕ ಬದಲಾವಣೆಗಳು ಉಂಟಾಗುತ್ತೆ. ಈ ಒಂದು 4ರಿಂದ 5 ದಿನಗಳು ದೇಹಕ್ಕೆ ಕಂಪ್ಲೀಟಾಗಿ ರೆಸ್ಟ್ ಅನ್ನೋದು ಬೇಕು. ಜೊತೆಗೆ ಈ ಸಮಯದಲ್ಲಿ ದೇಹದಲ್ಲಿ ಆಗ್ತಾ ಇರುವಂಥ ಅನೇಕ ಬದಲಾವಣೆಗಳು ದೇಹಕ್ಕೆ ಯಾವುದೇ ಒಂದು ಸ್ಪೈಸಿ ಫುಡ್ಡನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಬೇರೆ ಬೇರೆ ತೊಂದರೆಗಳು ಉಂಟಾಗುತ್ತೆ. ಆದ್ದರಿಂದ ಈ ಸಮಯದಲ್ಲಿ ತಪ್ಪದೆ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಬೇಕು. ಇದನ್ನು ಆಗಿನ ಕಾಲದ ಹಿರಿಯರು ಹೇಳ್ತಾ ಬಂದಿರುವ ಅವರ ಅನುಭವದ ಮಾತುಗಳು ಆಗಿನ ಕಾಲದಿಂದಲೂ ಇದನ್ನು ಮಹಿಳೆಯರು ಇಂದಿಗೂ ಫಾಲೋನ ಮಾಡ್ತಾ ಇದ್ದಾರೆ.
ಫಸ್ಟ್ 3 ಡೇಸ್ ಫುಲ್ಲಾಗಿ ಬ್ಲೀಡಿಂಗ್ ಅನ್ನೋದು ಆಗುತ್ತೆ. 4th day ಸ್ವಲ್ಪ ಸ್ವಲ್ಪ ಇರುತ್ತೆ. 5ನೇ ದಿನ ಕಂಪ್ಲೀಟಾಗಿ ಇದೆಲ್ಲ ಕ್ಲಿಯರ್ ಆಗಿ ತಲೆಗೆ ಸ್ನಾನ ಮಾಡಿಕೊಂಡು ನಂತರ ನೀವು ರೊಟೀನ್ ವರ್ಕಲ್ಲಿ ಪಾಲ್ಗೊಳ್ಬೋದು. ಇದು ಇರುವಂಥದ್ದು ಒಂದು ಕರೆಕ್ಟಾದ ಮೆಥಡ್. ಹಿಂದೆ ಇದೆಲ್ಲ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯಾದ ಮೆಷನ್ಸ್ ಅನ್ನೋದು ಇರಲಿಲ್ಲ. ನೀರನ್ನು ದೂರದಿಂದ ತರಬೇಕಾಗಿತ್ತು, ರುಬ್ಬೋದನ್ನೆಲ್ಲ ಕೈಯಲ್ಲಿ ರುಬ್ಬಬೇಕಾಗಿತ್ತು, ನೀರನ್ನು ಸೇದಬೇಕಾಗಿತ್ತು. ದೊಡ್ಡ ಮನೆಗಳಲ್ಲಿ ಕೆಲಸ ಜಾಸ್ತಿ ಇತ್ತು. ಆ ಕೆಲಸಗಳಿಂದ ಎಲ್ಲ ಒಂದು ರಿಟೈರ್ಡನ್ನು ಕೊಡೋದಕ್ಕೆ 3ರಿಂದ 4 ದಿನ ರೆಸ್ಟನ್ನು ಕೊಡ್ತಾಯಿದ್ರು. ಸೊ ಇದೆಲ್ಲ ಒಂದು ಕಡೆ ಆದರೆ ಇನ್ನು ಪೂಜಾ ಸಮಾಚಾರಕ್ಕೆ ಬರೋಣ. ಸಹಜವಾಗಿ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ, ಅಂದರೆ ದೇವರಿಗೆ ಹೂವನ್ನು ಅರ್ಪಿಸಿ ನೈವೇದ್ಯವನ್ನು ಇಟ್ಟು ಶ್ರದ್ಧೆಯಿಂದ ಒಂದು ಪೂಜೆಯನ್ನು ಮಾಡಿದ್ರೆ ಶರೀರದಲ್ಲಿರುವ ದೇಹದಲ್ಲಿರುವ ರಕ್ತ ಅನ್ನೋದು ಕೆಳಗಡೆಯಿಂದ ಮೇಲ್ಗಡೆ ಚಕ್ರದವರೆಗೂ ಸಂಚಲನ ಮಾಡುತ್ತೆ. ಆದರೆ Periods ಟೈಮಲ್ಲಿ ಏನಾಗ್ತಾ ಇರುತ್ತೆ, ಬ್ಲಡ್ ಅನ್ನೋದು ಮೇಲ್ಗಡೆಯಿಂದ ಕೆಳಗಡೆ ಹರಿದು ಹೋಗ್ತಾ ಇರುತ್ತೆ. ಪೂಜೆ ಅಂತ ಹೇಳಿದ್ರೆ ಭಗವಂತನಿಗೆ ಆತ್ಮ ಸಮರ್ಪಣೆಯನ್ನ ಮಾಡೋದು. ಸೊ Periods ಟೈಮಲ್ಲಿ ನಿಮ್ಮ ದೇಹದಲ್ಲಿ ಆಗ್ತಾ ಇರುವಂಥ ಈ ಒಂದು ಬದಲಾವಣೆಯ ವಿರುದ್ಧವಾಗಿ ನೀನು ಪೂಜೆಯನ್ನ ಸಲ್ಲಿಸಿದ್ರೆ ದೇಹಕ್ಕೆ ಮನಸ್ಸಿಗೆ ಒಳ್ಳೆಯದ ಅಲ್ವಾ ಅಂತ ನೀವೇ ಅವಗಾಹನೆ ಅಂದ್ರೆ ಯೋಚನೆಯನ್ನ ಮಾಡ್ಕೋಬಹುದು. ತಿಂಗಳಲ್ಲಿ ಬರುವ ಈ 3-4 ದಿನದ ಕ್ರಿಯೆಗೆ ಮಹಿಳೆಯರ ದೇಹಕ್ಕೆ ಖಂಡಿತವಾಗ್ಲೂ ಒಂದು ರೆಸ್ಟ್ ಅನ್ನೋದು ಕೊಡಲೇಬೇಕು. ವರ್ಷವಿಡೀ ನಾವು ಪೂಜೆಯನ್ನ ಮಾಡ್ತಾನೆ ಇರ್ತೀವಿ. ಈ 4 ದಿನ ಅದಕ್ಕೂ ಸ್ವಲ್ಪ ರೆಸ್ಟ್ ಕೊಟ್ಟರೆ ಯಾರಿಗೇನೋ ತೊಂದರೆ ಆಗುತ್ತೆ. ಮನೆಯ ಬೇರೆ ಸದಸ್ಯರು 4 ದಿನ ಪೂಜೆ ಮಾಡಿದ್ರೆ ಏನಾದರೂ ತೊಂದರೆ ಆಗುತ್ತಾ? ಇಲ್ಲ ಅಲ್ವಾ? ಪೂಜೆ ಅಂತಲೇ ಅಲ್ಲ, ಬೇರೆ ಕೆಲಸಗಳಿಗೂ ಆ 4 ದಿನಗಳಲ್ಲಿ ಸ್ವಲ್ಪ ರೆಸ್ಟನ್ನು ಕೊಡೋದ್ರಿಂದ ನಮ್ಮ ದೇಹಕ್ಕೂ ಮನಸ್ಸಿಗೂ ಖಂಡಿತವಾಗ್ಲೂ ಕಂಪ್ಲೀಟಾಗಿ ಒಂದು ರೆಸ್ಟ್ ಅನ್ನೋದು ಸಿಗುತ್ತೆ.
ಸೊ
ಆ ದಿನಗಳಲ್ಲಿ ಪೂಜೆ ಮಾಡಿದ್ರೆ ನನಗೇನು ತೊಂದರೆ ಆಗಿಲ್ಲ, ನನಗೇನೂ ಆಗೋದಿಲ್ಲ ಅಂತ ನಿಮ್ಮ ಐಡಿಯಾಗಳನ್ನು ನಿಮ್ಮಲ್ಲೇ ಇಟ್ಕೊಂಡ್ರೆ ಒಳ್ಳೆಯದು. ಅದನ್ನು ಸೋಷಿಯಲ್ ಮೀಡಿಯಾದಲ್ಲೋ ಇನ್ನೊಬ್ರಿಗೋ ಮತ್ತೊಬ್ರಿಗೋ ಅದನ್ನು ಹೇಳೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಅವರವರ ಅನಿಸಿಕೆ ಅವರದ್ದು, ಅವರ ಮನೆಯ ಪದ್ಧತಿ ಅನ್ನೋದು ಇರುತ್ತೆ. ಅದನ್ನು ಫಾಲೋ ಮಾಡಿದ್ರೆ ಅವ್ರವ್ರಿಗೆ ಉತ್ತಮ ಅಂತ ಹೇಳ್ಬೋದು. ನಂದು 4th day ಇದೆ, ಇವತ್ತು ದೇವಸ್ಥಾನಕ್ಕೆ ಹೋಗ್ಬೋದಾ ಅಥವಾ ದೇವಸ್ಥಾನದಲ್ಲಿ Periods ಆಗೋಯ್ತು ಏನು ಮಾಡೋದು ಅಂತ ಕೇಳ್ತಾ ಇರ್ತಾರೆ. ಅದು ನಿಮ್ಮ ಸ್ವಂತ ಒಂದು ಇಚ್ಛೆಗೆ ಬುದ್ಧಿಗೆ ಬಿಟ್ಟದ್ದು. ನಿಮ್ಮ ಮನೆಯ ಹಿರಿಯರು ಅಷ್ಟು ದಿನಗಳಿಂದ ಏನನ್ನು ಫಾಲೋ ಮಾಡ್ತಾ ಇದ್ದಾರೆ ಅದನ್ನು ಫಾಲೋ ಮಾಡಿ, ನಿಮಗೂ ಒಳ್ಳೆಯದು, ನಿಮ್ಮ ಒಂದು ಮನಸ್ಸಿಗೂ ಸಹ ಯಾವುದೇ ರೀತಿಯಾದ ಗೊಂದಲ ಅನ್ನೋದು ಇರೋದಿಲ್ಲ. ಈ Periods ಬಗ್ಗೆಗಿನ ಡೌಟ್ಸ್ ಆಗಿರ್ಬೋದು ಅಥವಾ ಅನುಸರಿಸಬೇಕಾದಂಥ ಒಂದು ಕ್ರಮಗಳಾಗ್ಬೋದು. ನೀವು ಮದುವೆ ಆಗಿ ಹೋದಾಗ ನಿಮ್ಮ ಅತ್ತೆಯವರಾಗಲಿ ಅಥವಾ ನಿಮ್ಮ ತಾಯಿಯವರಾಗಲಿ ಇದನ್ನು ಹೇಳಿಯೇ ಕಳಿಸಿರ್ತಾರೆ. ನೀವು ಅದನ್ನು ಫಾಲೋ ಮಾಡ್ಕೊಂಬಂದರೆ ತುಂಬಾ ಒಳ್ಳೆಯದು. ಹೊಸದಾಗಿ ಈಗ ಅವ್ರು ಹಾಗೆ ಮಾಡ್ತಿದ್ದಾರೆ, ಇವರು ಹೀಗೆ ಮಾಡ್ತಿದ್ದಾರೆ ಅನ್ನೋದನ್ನು ಅನುಸರಿಸೋದು ಅಷ್ಟು ಉತ್ತಮವಲ್ಲ ಅಂತ ನನ್ನ ಅನಿಸಿಕೆ. ಹಬ್ಬಗಳ ದಿನ Periods ಬಂದಿದೆ, ಹಬ್ಬವನ್ನು ಈ ವರ್ಷ ಮಾಡಬಾರ್ದಾ, ಮಾಡೋದಕ್ಕೆ ಆಗೋದಿಲ್ವಾ ಅಂತ ಕೇಳ್ತಾರೆ. ಮನೆಯ ಬೇರೆ ಸದಸ್ಯರಿಂದ ಪೂಜೆಯನ್ನು ಮಾಡಿಸಿ, ಯಾವುದೇ ತಪ್ಪಿಲ್ಲ. ಜೊತೆಗೆ ಇನ್ನು ವ್ರತ ಮಾಡ್ತಾ ಇರಬೇಕಾದ್ರೆ ಮಧ್ಯದಲ್ಲಿ Periods ಅನ್ನೋದು ಆಗಿದೆ, ವ್ರತವನ್ನು ಮಧ್ಯದಲ್ಲೇ ನಿಲ್ಲಿಸ್ಬೇಕಾ ಅಂತ ಕೇಳಿದ್ರೆ ಬೇರೆ ಸದಸ್ಯರಿಂದ ಅದನ್ನು ಮುಂದುವರಿಸ್ಬೋದು ಅಥವಾ ವ್ರತವನ್ನು ನಿಲ್ಲಿಸ್ಬೋದು. ಇದರಿಂದ ಯಾವುದೇ ತೊಂದರೆ ದೋಷಗಳು ಉಂಟಾಗೋದಿಲ್ಲ. ಇದು ದೇಹದಲ್ಲಿ ಆಗುವಂಥ ಒಂದು ನೈಸರ್ಗಿಕ ಕ್ರಿಯೆ, ಇದರಲ್ಲಿ ನಿಮ್ದು ಯಾವುದೇ ತಪ್ಪಿರೋದಿಲ್ಲ.
ಇನ್ನು.
ಈ ವಿಚಾರವಾಗಿ ನೀವು ನಿಮಗೆ ಏನನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ತಿಳಿಸಿ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.